ಸೊಂಟದಲ್ಲಿ ಒಂದು ಕತ್ತಿಯ ಓರೆ ಇಟ್ಕೊಂಡಿದ್ದಾನೆ.
ಹ್ಞೂ.
ಮತ್ತು ಅವನು ಗುರಾಣಿ ನೋಡಿ ಎಷ್ಟು ಅದ್ಭುತವಾಗಿದೆ ಗುರಾಣಿ.
ಹೌದು.
ಮತ್ತು ಅವನ ಕತ್ತಿ ನೋಡಿ ಎಷ್ಟು ವೈವಿಧ್ಯತೆಯಿಂದ ಕೂಡಿದೆ. ಇವನಿಗೆ ಅನೇಕ ಬಾಣಗಳು ಬಿದ್ದಿದೆ ನೋಡಿ, ಇಲ್ಲಿ ಬಾಣ ನೋಡಿ, ಅವನ ದೇಹಕ್ಕೆ ಬಾಣಗಳು ಒಕ್ಕಿದೆ.
ಹೌದೌದು.
ಅವನು ಶೈವ ಆದರೆ ಕೈಲಾಸದಲ್ಲಿ, ವೈಷ್ಣವ ಆದರೆ ಸ್ವರ್ಗದಲ್ಲಿ ಅವನ ಪ್ರತಿಷ್ಠಾಪನೆ ಮಾಡೋದು.
ಹ್ಞೂ
ವೀರಗಲ್ಲುಗಳಲ್ಲಿ ಅನೇಕ ವಿಧ ಇದೆ. ಅದರಲ್ಲಿ ಇದು ಹಂದಿಬೇಟೆ Veeragallu. ಇದು ಒಂದು ಹೊಯ್ಸಳರ ಕಾಲದ ನಾಯಿ ಬೇಟೆ Veeragallu. ಬೀಜಾಕ್ಷರಗಳಲ್ಲಿ ಬರೆದಿರ್ತಾರೆ, ಇದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ, ಬರೀ ಹೋಮ್ ಹೀಮ್ ಅಂತ ಹೇಳ್ಬಿಟ್ಟು ಆ ರೀತಿ ಬರೆದಿರ್ತಾರೆ ನೋಡಿ.
ಹ್ಞೂ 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 ಹ್ಞೂ
ಇದು ಒಂದು ಯಂತ್ರದ ಕಲ್ಲು ಅಂತ ನಾವು ಕರಿತೀವಿ ಇದನ್ನು. ಇದು ಯಲಹಂಕ ಉಪನಗರ ಅಂತ ಹೇಳ್ತೀವಿ, ಆ ಜಾಗದಲ್ಲಿ ಇದ್ದೀವಿ ನಾವು. ಇಲ್ಲಿ ಇದು ಗಂಗರ ಕಾಲದ ಒಂದು ವೀರಗಲ್ಲಿದು.
ಹ್ಞೂ.
ಇದು ಮೊದಲು ಇಲ್ಲೇ ಪಕ್ಕದಲ್ಲಿ ರಸ್ತೆಯಲ್ಲಿ ಇತ್ತು, ಹೋಗೋ ಬರೋ ಗಾಡಿಗಳೆಲ್ಲ ಇಲ್ಲಿ ಟಚ್ ಆಗ್ತಾ ಇತ್ತು.
ಹಾಂ ಹಾಂ ಹಾಂ.
ಅದಕ್ಕೆ ಏನಾದರೂ ಮಾಡಿ ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ. ಈ ವೀರಗಲ್ಲಲ್ಲಿ ಇದು ವೀರಗಲ್ಲಿನ ಸ್ವರೂಪ ಎಲ್ಲ ನೋಡಿದ್ರೆ ಸುಮಾರು 9ನೇ ಶತಮಾನಕ್ಕೆ ಸೇರಬಹುದಾದ ಒಂದು ಅದ್ಭುತವಾದ ವೀರಗಲ್ಲಿದು.
ಹ್ಞೂ. ಓಕೆ.
ಅಂದರೆ ಈ ಯಲಹಂಕ ಈ ಪ್ರಾಂತ್ಯ ಕೂಡ 8-9ನೇ ಶತಮಾನದಲ್ಲೇ ಇಲ್ಲಿ ಜನವಸತಿ ಇತ್ತು.
ಹ್ಞೂ
ಇಲ್ಲಿ ಒಳ್ಳೆ ವೀರ ಇದ್ದ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿ ನಿಲ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ವೀರಗಲ್ಲಲ್ಲಿ ನೋಡಿ ಅವನ ವೇಷಭೂಷಣಗಳು ನೋಡಿ,
ಹ್ಞೂ
ಮತ್ತು ಸೊಂಟದಲ್ಲಿ ಒಂದು ಕತ್ತಿಯ ಓರೆ ಇಟ್ಕೊಂಡಿದ್ದಾನೆ.
ಹ್ಞೂ.
ಮತ್ತು ಅವನ ಗುರಾಣಿ ನೋಡಿ ಎಷ್ಟು ಅದ್ಭುತವಾಗಿದೆ ಗುರಾಣಿ.
ಹೌದು.
ಮತ್ತು ಅವನ ಕತ್ತಿ ನೋಡಿ ಎಷ್ಟು ವೈವಿಧ್ಯತೆಯಿಂದ ಕೂಡಿದೆ. ಇದರಲ್ಲಿ ವೀರಾವೇಶದಿಂದ ಇವನು ಹೋರಾಡಿದ್ದಾನೆ.
ಹ್ಞೂ.
ಹಿಂದ್ಗಡೆ ಒಬ್ಬ ಅವನಿಗೆ ಅಸ್ತ್ರಗಳನ್ನ ಸಪ್ಲೈ ಮಾಡೋದಕ್ಕೆ ಇಲ್ಲಿ ಒಬ್ಬನು ನಿಂತಿದ್ದಾನೆ.
ಸಪ್ಲೈಯರ್ ಥರ. ಹಾಂ ಹಾಂ ಹಾಂ
ಎದುರಾಳಿ ಕುದುರೆ ಮೇಲೆ ಬಂದಿದ್ದಾನೆ, ಅವನ ವಿರುದ್ಧ ಇವನು ಹೋರಾಡ್ತಾ ಇದ್ದಾನೆ. ಈ ಹೋರಾಟದಲ್ಲಿ ಇವನು ಸತ್ತಿದ್ದಾನೆ. ಇವನು
ಹಾಂ ಹಾಂ.
ಅದಕ್ಕೆ ಸಾಕ್ಷಿಯಾಗಿ ಇವನಿಗೆ ಅನೇಕ ಬಾಣಗಳು ಬಿದ್ದಿದೆ ನೋಡಿ. ಇಲ್ಲಿ ಬಾಣ ನೋಡಿ, ಅವನ ದೇಹಕ್ಕೆ ಬಾಣಗಳು ಒಕ್ಕಿದೆ ನೋಡಿ.
ಹೌದೌದು.
ಇಲ್ಲಿಂದ ಬಾಣದಲ್ಲಿ ಹೊಡಿತಾ ಇದ್ದಾರೆ ವೈರಿಗಳು.
ಹ್ಮ್ ಹ್ಮ್.
ಹಾಗೆ ಇವನು ವೀರ ಸತ್ತಿದ್ದಾನೆ, ಅದಕ್ಕೋಸ್ಕರ ಈ Veeragallu ಹಾಕಿದ್ದಾರೆ. ಈಗ ವೀರ ಗೆದ್ದರೆ ರಾಜ್ಯ ಸಿಗುತ್ತೆ, ಸತ್ತರೆ ವೀರ ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾರೆ.
ಹೌದು
ಆ ರೀತಿ ಇವನು ಸತ್ತಿದ್ದಕ್ಕೆ ನೋಡಿ ಅಪ್ಸರೆಯರು ಸ್ವರ್ಗಕ್ಕೆ ಕರ್ಕೊಂಡೋಗಿ ಸ್ವರ್ಗದಲ್ಲಿ ಇವನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್.
ಈ ಕಾನ್ಸೆಪ್ಟ್ ಇದು. ಇವರ ವೇಷಭೂಷಣಗಳು ಇದರಿಂದ ಇದು ಸುಮಾರು 9-10ನೇ ಶತಮಾನಕ್ಕೆ ಸೇರುತ್ತೆ ಅನ್ನೋದು ಒಂದು ಅಂದಾಜು ಮಾಡಬಹುದು.
ಅವರ ಬಟ್
ಇದು ಶಾಸನ ರಹಿತ Veeragallu. ಇದು
ಹ್ಮ್ ಹ್ಮ್. ಅಂದ್ರೆ ಇದರಲ್ಲಿ ಈಗ ಚಿತ್ರಿಸಿರೋದು ಆ ರಣರಂಗದಲ್ಲಿ ಯುದ್ಧ ಮಾಡ್ತಾ ಇರುವಂತ ಒಬ್ಬ ವೀರ,
ವೀರ.
ಅವನು ಏಟನ್ನು ತಿಂದಿದ್ದಾನೆ ಮತ್ತು ಅಷ್ಟು ಜನಗಳ ಜೊತೆ ಕೊಂದಿದ್ದಾನೆ, ಹೋರಾಡ್ತಾ ಇದ್ದಾನೆ,
ಇವನು ಸುಮಾರು ಜನನ್ನ ಕೊಂದಿದ್ದಾನೆ, ಹೋರಾಡ್ತಾ ಇದ್ದಾನೆ ನೋಡಿ. ಇವನಿಗೂ ಬಾಣಗಳು ನೋಡಿ ಇಲ್ಲೆಲ್ಲ ಬಿದ್ದಿದೆ ನೋಡಿ ಇಲ್ಲಿ, ಮತ್ತು ತಲೆಗೂ ಬಾಣ ಬಿದ್ದಿದೆ.
ಬಿದ್ದಿದೆ. ಹ್ಮ್ ಹ್ಮ್.
ಇದ್ರ ಬಗ್ಗೆ ಒಂದು ವಿವರವಾಗಿ ಎಲ್ಲ ಬರೆದು ಇಲ್ಲಿ ಬೋರ್ಡ್ ಹಾಕಿದ್ದೀನಿ.
ಸರ್, ಈಗ ನೀವು ಇದನ್ನ ಕಂಡುಹಿಡಿಯುವಾಗ ಈಗ ಜನರಲ್ ಆಗಿ ನಾನು ಕೇಳ್ತಾ ಇರೋದು ಸರಿ, ನೀವು ಹೇಳಿದ್ರೆ ಆಗ್ಲೇ ಆ ಕತ್ತಿ ಗುರಾಣಿ ಅಥವಾ ಅವ್ರ ವೇಷಭೂಷಣಗಳನ್ನೆಲ್ಲ ನೋಡಿ, ಇಲ್ಲ ಅವ್ರ ಹೇರ್ ಸ್ಟೈಲು ಈ ಥರದ್ದೆಲ್ಲ ಒಂದು ಡೀಟೇಲ್ನ ಡಿಕೋಡ್ ಮಾಡಿ ನೀವು ಅದು ಕಾಲಘಟ್ಟನ ಡಿಸೈಡ್ ಮಾಡ್ತೀರಿ, ಅಂದರೆ ಏನು ಇಲ್ಲಿ ದಾಖಲೆ ಇಲ್ಲದೆ ಇದ್ದಾಗ ಅಂತ. ಬಟ್ ಕಲ್ಲು ಎಷ್ಟು ಹಳೇದು ಅನ್ನೋದನ್ನು ಏನಾದರೂ ಸ್ಟಡಿ ಮಾಡ್ತೀರಾ ಅದರಲ್ಲಿ?
ಇಲ್ಲ ಇಲ್ಲ ಇಲ್ಲ, ನಮಗೆ ಶಿಲ್ಪದ ಬಗ್ಗೆ ಮಾತ್ರ ನಮಗೆ ಅಂದಾಜು ಮಾಡ್ಬೋದು.
ಹ್ಮ್.
ಇವರ ವೇಷಭೂಷಣಗಳು, ಇವರು ಮುಡಿ ಕಟ್ಟಿರೋದು, ಇದ್ರ ಬಗ್ಗೆ ನಾವು ಸ್ಟಡಿ ಮಾಡ್ಬೋದು.
ಆಲ್ಮೋಸ್ಟ್ ಎಲ್ಲ ವೀರಗಲ್ಲುಗಳಲ್ಲೂ ಕಂಡುಬರುವಂಥ ಚಿತ್ರ ಆ ದೇವತೆಗಳು ಅವ್ರನ್ನ ಮೇಲ್ಗಡೆ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇರೋದು.
ಇಲ್ಲ ಇಲ್ಲ, ಇದು ಸುಮಾರು 7-8ನೇ ಶತಮಾನದಲ್ಲಿ ಬರೀ ಒಂದೇ ಒಂದು ಸಿಗ್ತಾ ಇತ್ತು, ಒಂದೇ ಹಂತ.
ಹಾ ಹಾ ಹಾ. ಹಿಂದೆ ಹೋದಷ್ಟು.
ಅದು ಬರ್ತಾ ಬರ್ತಾ ಎರಡನೇ ಹಂತಕ್ಕೆ ಬಂತು, ಮೂರನೇ ಹಂತ ಬರುತ್ತೆ. ಸಾಮಾನ್ಯವಾಗಿ ಜನರಲ್ ಆಗಿ ತಗೊಂಡ್ರೆ 3 ಹಂತಗಳಿರುತ್ತೆ. ಒಂದು ಹಂತದಲ್ಲಿ ಯುದ್ಧ ಮಾಡ್ತಾ ಇರ್ತಾರೆ, ಎರಡನೇ ಹಂತದಲ್ಲಿ ಸ್ವರ್ಗಕ್ಕೆ ಕರ್ಕೊಂಡು ಹೋಗೋದು.
ಹ್ಮ್ ಹ್ಮ್
ಅವನು ಶೈವ ಆದರೆ ಕೈಲಾಸದಲ್ಲಿ, ವೈಷ್ಣವ ಆದರೆ ಸ್ವರ್ಗದಲ್ಲಿ ಅವನ ಪ್ರತಿಷ್ಠಾಪನೆ ಮಾಡೋದು.
ಹ್ಮ್.
3 ಹಂತಗಳು ಮಾತ್ರ ಸಾಮಾನ್ಯವಾಗಿರುತ್ತೆ.
Okay okay.
ಆಮೇಲೆ 4, 5, 6, 7 ಹಂತಗಳು ಇರೋದು ವೀರಗಲ್ಲುಗಳು ಇದೆ.
ಸರ್, ಈಗ ಈ ಯುದ್ಧದ್ದು ಹಾಗೇನು ಮತ್ತೆ ಈ ಸ್ವರ್ಗದ ಪರಿಕಲ್ಪನೆ ಎಲ್ಲ ಏನು ಈ ವೀರಗಲ್ಲೊಳಗೆ ನಾವು ಕಾಣ್ತೀವಿ, ಇದು ಕರ್ನಾಟಕದ ವೀರಗಲ್ಲುಗಳಲ್ಲಿ ಮಾತ್ರನೇ ಈ ಐಡೆಂಟಿಟಿ ಇದೆಯಾ?
ಇಲ್ಲ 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 ಇಲ್ಲ, ಎಲ್ಲ ವೀರಗಲ್ಲುಗಳಲ್ಲಿ,
ದೇಶದ ಎಲ್ಲ ವೀರಗಲ್ಲುಗಳಲ್ಲೂ ಸೇಮ್ ಇದೇ ಥರದ ಸ್ವರ್ಗದ ಕಲ್ಪನೆ ಇದೇ ಕಲ್ಪನೆಯಲ್ಲೇ ಇದೆ?
ಎಲ್ಲ Veeragallu, ಹೌದು, ಎಲ್ಲ ವೀರಗಲ್ಲುಗಳಲ್ಲೂ ಇರುತ್ತೆ. ಆದರೆ ಅದು ಇರಲೇಬೇಕು ಅಂತ ಏನೂ ಇಲ್ಲ. ಬರೀ ಒಂದೇ ಒಂದು ಶಿಲ್ಪನೂ ಕೆತ್ತಿ ಅದು ವೀರಗಲ್ಲಾಗುತ್ತೆ. ಆದರೆ ಸಾಮಾನ್ಯವಾಗಿ ಈ ಸ್ವರ್ಗಾಸ್ತದ ಚಿತ್ರಣ ಇರುತ್ತೆ.
ಹ್ಮ್.
ಅದಕ್ಕೆ ಹೇಳೋದು, ಗೆದ್ದರೆ ರಾಜ್ಯ ಸಿಗುತ್ತೆ, ರಾಜ್ಯಲಕ್ಷ್ಮಿ, ಸತ್ತರೆ ವೀರ ಸ್ವರ್ಗ ಅಂತ ಹೇಳಿ.
ಗೆದ್ರೆ ರಾಜ್ಯಲಕ್ಷ್ಮಿ, ಸೋತ್ರೆ ವೀರಸ್ವರ್ಗ.
ಸರ್, ಇವಾಗ ನಾವು ಶಾಸನಗಳು ವೀರಗಲ್ಲುಗಳನ್ನ ನೋಡ್ಕೊಂಡು ಇಲ್ಲಿವರೆಗೂ ಬಂದ್ವಿ.
ಹೌದು,
ಈಗ ಎಲ್ಲಿಗೆ ಬಂದಿದ್ದೀವಿ, ಇದೆಲ್ಲ ಏನು ಅಂತ ಒಂದ್ಸತಿ ಹಾಗೆ ಹೇಳಿ ಸರ್ ನಮ್ಮ ವೀಕ್ಷಕರು.
ಇದು ಸಾದೇನಹಳ್ಳಿ ಅಂತೇಳಿ. ಇಲ್ಲಿ ಸುಮಾರು ಒಂದು 8-9 ವರ್ಷದ ಹಿಂದೆ ನಾವಿಲ್ಲಿ ಬಂದಿದ್ದು.
ಹ್ಞೂ
ಇಲ್ಲಿ ಮುಖ್ಯವಾಗಿ ಈ ಶಾಸನನ ನೋಡಬೇಕಾಗಿತ್ತು.
ಹ್ಞೂ
ನಾನು ಶಾಸನಗಳಲ್ಲಿ ಅನೇಕ ವಿಧಗಳು ನಿಮಗೆ ಹೇಳಿದ್ದೀನಿ.
ಹೌದು.
ಅದರಲ್ಲಿ ಹಂದಿಬೇಟೆ ವೀರಗಲ್ಲು ಅಂತ ಹೇಳ್ತಾರೆ.
ಹ್ಞೂ
ಇದು ಮೊದಲು ಮಂಡ್ಯದ ಹತ್ರ ಒಂದು ಕಡೆ ಸಿಕ್ತು.
ಇದೇ ಥರದ್ದು.
ಇದೇ ರೀತಿ ಹಂದಿಬೇಟೆ ವೀರಗಲ್ಲು.
ಹ್ಞೂ ಹಾಂ,
ಅದರಲ್ಲಿ ಕಾಳಿ ಎಂಬ ನಾಯಿ ಒಂದು ಹಂದಿನ ಬೇಟೆಯಾಡಿರೋದು ವೀರಗಲ್ಲಿದೆ.
ನಾಯಿ ಮಂಡ್ಯದಲ್ಲಿ. ಹ್ಞೂ
ಆ ನಾಯಿನೂ ಸತ್ತಿರೋದಕ್ಕೋಸ್ಕರ ಅದಕ್ಕೆ ಅನೇಕ ಊರುಗಳನ್ನ ದಾನ ಕೊಟ್ಟಿರೋದು. ಅದು ಈಗ ಸರ್ಕಾರಿ ಮ್ಯೂಸಿಯಮ್ಮಲ್ಲಿ ಇದೆ ಅದು.
ಈಗ ಯಾರಿಗೆ ಕೊಟ್ಟಿರ್ತಾರೆ ಸರ್ ಅದನ್ನು? ಈಗ ನಾಯಿಗೆ ವೀರಗಲ್ಲಾದರೆ?
ಅಲ್ಲಿ Veeragallu ಇದು ನಾಯಿ ಅನ್ನೋದು ತುಂಬ ಶ್ರೇಷ್ಠವಾಗಿ ಅವನ ಹತ್ರ ಇತ್ತು, ರಾಜನ ಹತ್ರ.
ಹಾಂ ಹಾಂ
ಆ ಯುದ್ಧದಲ್ಲಿ ಅವನು ಗೆದ್ದಿದ್ದಕ್ಕೆ ನಿನಗೇನು ಬೇಕು ಅಂತಂದರೆ ಅವನಿಗೆ ಏನು ಬೇಕಾದರೂ ಕೊಡೋಕೆ ರೆಡಿ ಇದ್ದ.
ಹಾಂ
ಆದರೆ ಆ ವೀರ ನನಗೆ ನಿಮ್ಮ ಆ ಕಾಳಿ ಅನ್ನೋ ನಾಯಿ ಬೇಕು ಅಂತ ಕೇಳ್ತಾನೆ.
ಓಕೆ.
ಅವನಿಗೆ ಏನೇನು ಬೇಕಾದರೂ ಕೊಡ್ತಾ ಇದ್ದ, ಆದರೆ ಇದು ನಾಯಿ ಕೇಳಿ ತಗೋ ಅಂತ ಕೊಟ್ಬಿಡ್ತಾನೆ.
ಹಾಂ
ನಾಯಿನ ತಗೊಂಡು ಬಂದಾಗ ಅದು ಒಂದು ಕಡೆ ಹಂದಿ ಬೇಟೆಗೆ ಹೋಗಿ ಸತ್ತೋಗುತ್ತೆ.
ಹ್ಞೂ
ಇನ್ನು ರಾಜನ ಗೊತ್ತಾದರೆ ಇನ್ನೇನಾಗುತ್ತೆ ಅಂತೇಳ್ಬಿಟ್ಟು ಅಲ್ಲಿ ಅವನ್ನ ಅದನ್ನು ಮಣ್ಣು ಮಾಡಿ ಅಲ್ಲಿ ಒಂದು ಸ್ಮಾರಕ ಹಾಕಿ
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅನೇಕ ಅಲ್ಲಿ ಅದನ್ನು ನೋಡ್ಕೊಳಕ್ಕೆ ಒಂದು ದೇವಸ್ಥಾನನೇ ಅಲ್ಲಿ ಕಟ್ಟಿ ಅನೇಕ ದಾನ ದತ್ತಿಗಳನ್ನ ಕೊಡ್ತಾರೆ.
ಓ, ಇದು ಮಂಡ್ಯದಲ್ಲಿ ಕತೆ.
ಅದು ಮಂಡ್ಯದ ಹತ್ರ ಇದೆ, ಅದು ಈಗ ಮ್ಯೂಸಿಯಮ್ಮಲ್ಲಿದೆ.
Okay okay okay.
ಅದೇ ರೀತಿ ಈ ಗ್ರಾಮದಲ್ಲೂ ಇದು ಒಂದು ಹೊಯ್ಸಳರ ಕಾಲದ ನಾಯಿ ಬೇಟೆ ವೀರಗಲ್ಲು.
ಹ್ಞೂ ಹ್ಞೂ
ಇದರಲ್ಲಿ ಈ ನಾಯಿಗೆ ಕೇಸರಿ ಅನ್ನೋದು ಹೆಸರು ಇದಕ್ಕೆ.
ಓಕೆ.
ಇದು ಬಂದು ಹಂದಿ ಬೇಟೆಯಾಡೋ ಸಮಯದಲ್ಲಿ ಸತ್ತೋಗಿದೆ, ಅದಕ್ಕೋಸ್ಕರ ಆಗಿರುವಂಥ ಸ್ಮಾರಕ ಇದು.
ಹಾಂ ಹಾಂ ಹಾಂ.
ಇದು ಹಂದಿಬೇಟೆ ವೀರಗಲ್ಲು. ವೀರಗಲ್ಲುಗಳಲ್ಲಿ ಅನೇಕ ವಿಧ ಇದೆ, ಅದರಲ್ಲಿ ಇದು ಹಂದಿಬೇಟೆ ವೀರಗಲ್ಲು.
ಅಂದರೆ ಈಗ ಮನುಷ್ಯರು ತಮ್ಮ ಆಹಾರಕ್ಕಾಗಿ ಹಂದಿಯನ್ನು ಬೇಟೆ ಆಡೋದಕ್ಕೆ ಹೋದಾಗ ಆ ಬೇಟೆಗೆ ನಾಯಿಗಳೇನು ಸಪೋರ್ಟ್ ಮಾಡ್ತವೆ, ಆ ಥರದಲ್ಲಿ ಒಂದು ನಾಯಿ ಕೇಸರಿ ಅನ್ನೋ ಒಂದು ನಾಯಿ ಇವರಿಗೋಸ್ಕರ ಹಂದಿ ಬೇಟೆ ಆಡಿ ಸತ್ತಿರೋದಕ್ಕೆ ಆ ನಾಯಿಗೋಸ್ಕರ ಅವ್ರು ಹಾಕ್ಸಿರುವಂಥ ಒಂದು ವೀರಗಲ್ಲು.
ಸತ್ತಿದೆ ಆಗಿರೋದು. ಹೌದು. ಮತ್ತು ನೀವು ಹಂದಿನ ತಿನ್ನೋದಕ್ಕೋಸ್ಕರನೇ ಬೇಟೆ ಆಡ್ತೀವಿ ಅಂತಲ್ಲ, ಅದು ಜಮೀನು ಹೊಲನೆಲ್ಲ ಹಾಳು ಮಾಡೋದು, ಅದಕ್ಕೆ ಅದನ್ನು ಬೇಟೆ ಆಡೋರು.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಆ ಸಮಯದಲ್ಲಿ ನಾಯಿಗಳನ್ನ ಕರ್ಕೊಂಡು ಹೋಗೋರು.
ಹ್ಞೂ
ಆ ಬೇಟೆ ಆಡೋ ಸಮಯದಲ್ಲಿ ಇದು ಸತ್ತಿರುವಂಥದ್ದು ನಾಯಿ, ಅದಕ್ಕೆ ಹಾಕಿರೋ ಸ್ಮಾರಕ ಇದು.
ಹ್ಞೂ
ಇದು ತಮಿಳು ಲಿಪಿಯಲ್ಲಿ ಶಾಸನ ಇದೆ ಇದು.
ಏನು ಬರೆದಿದ್ದಾರೆ ಸರ್ ಇದಕ್ಕೆ ವಿಷಯ ಇಲ್ಲಿ?
ಅದೇ ಕೇಸರಿ ಅನ್ನೋ ನಾಯಿ ಹಂದಿನ ಬೇಟೆಯಾಡೋ ಸಮಯದಲ್ಲಿ ಸತ್ತಿದ ಬಗ್ಗೆ ಅದರಲ್ಲಿ ಬರೆದಿದೆ. ಅದೇ ಜಾಗದಲ್ಲಿ ಇನ್ನೊಂದು Veeragallu ಸಿಕ್ತು.
ಹ್ಞೂ, ಇದೆಲ್ಲ ಈ ಊರಿನ ಸುತ್ತಮುತ್ತ.
ಇದು ಅಷ್ಟೇ, ಇದು ಈ ಊರಿನ ಅಕ್ಕಪಕ್ಕದಲ್ಲೇ ಸಿಕ್ಕಿರುವಂಥದ್ದು. ನಾವು ಇದನ್ನು ಅಧ್ಯಯನಕ್ಕೆ ಬಂದಾಗ ನಮ್ಮ ಕಣ್ಣಿಗೆ ಬಿತ್ತು.
ಓಕೆ
ಇದನ್ನು ನಾನು ಪುರಾತತ್ವ ಇಲಾಖೆಗೆ ಮನವಿ ಮಾಡಿದಾಗ ಅವರು ಈ ರೀತಿ ಎಲ್ಲ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಇದೇ ರೀತಿ ಎಲ್ಲ ಗ್ರಾಮಗಳಲ್ಲೂ ಸಂರಕ್ಷಣೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಓಕೆ, ಹೌದೌದು ಸರ್,
ನೋಡಿ, ಇದು ಒಂದು ಅದ್ಭುತವಾದ, ಇದು ಗಂಗರ ಕಾಲದ Veeragallu. ವೀರಾವೇಶದಿಂದ ಹೋರಾಡಿದ್ದಾನೆ. ಒಂದು ಕೈಯಲ್ಲಿ ಬಿಲ್ಲಿದೆ, ಒಂದು ಕೈಯಲ್ಲಿ ಕತ್ತಿ ಇದೆ.
ಹೌದು
ಮತ್ತೆ ಇವನಿಗೆ ಅನೇಕ ಬಾಣಗಳು ನೆಟ್ಟಿದೆ ನೋಡಿ, ಬಾಣಗಳು ನೆಟ್ಟಿದೆ.
ಹೌದು ಹೌದು,
ಇಲ್ಲಿ ವೈರಿ ನೋಡಿ, ಇಲ್ಲಿ ತಿವಿತಾ ಇದ್ದಾನೆ, ಕುದುರೆ ಮೇಲೆ ಕುಂತ್ಕೊಂಡಿದ್ದಾನೆ ವೈರಿ.
ಹ್ಞೂ, ಹೌದೌದು
ಇವನು ಹೋರಾಟದಲ್ಲಿ ವೈರಿ ಅವನಿಗೆ ತಿವಿದಿದ್ದಾನೆ. ಅನೇಕ ಬಾಣಗಳು ಇವನಿಗೆ ನಾಟಿವೆ.
ಹೌದು.
ಹೀಗೆ ವೀರ ಸತ್ತಿದ್ದಾನೆ. ಇದು ಶಾಸನ ರಹಿತ Veeragallu ಇದು.
ಹ್ಞೂ ಹ್ಞೂ.
ಇದರಲ್ಲಿ ಯಾವುದೇ ರೀತಿಯ ಶಾಸನ ಇಲ್ಲ.
ಇದರ ಅರ್ಥ ನಾವೀಗ ಇದರಲ್ಲಿ ಏನಾದರೂ ಶಾಸನ ಇರಲಿ ಇಲ್ಲದೆ ಇರಲಿ, ಇದು Veeragallu ಅಂತ ಕಂಡುಹಿಡಿದ ಮೇಲೆ ನಮಗೆ ಕಾಡೋವಂಥ ವಿಷಯ ಈ ಊರಲ್ಲಿ ಒಬ್ಬ ವೀರ ಇದ್ದ ಅಂತ.
ವೀರ ಇದ್ದ ಅನ್ನೋದಕ್ಕೆ ಸ್ಪಷ್ಟವಾಗಿ ಹೇಳ್ಬೋದು ಅದಕ್ಕೆ.
ಈ ಸತ್ತ ಇಲ್ಲ ಅಂದ್ರೂ ಇದು ಸುತ್ತಮುತ್ತ ಅಕ್ಕಪಕ್ಕದ ಊರುಗಳಲ್ಲಾದರೂ ಇದ್ದಂಥ ಒಬ್ಬ ವೀರನ ಕಥೆ ಇದು.
ಹೌದು ಹೌದು, ವೀರನಿಗೆ ಅದಕ್ಕೆ ಅವನು ಸತ್ತಿದ್ದಕ್ಕೆ ಅದಕ್ಕೆ Veeragallu ಹಾಕಿದ್ದಾರೆ. ಇದು ಬಂದು ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಜಮೀನಲ್ಲಿತ್ತು ಇದು.
ಹಾಂ ಸರ್. ಹಾಂ,
ಇದು ಇಲ್ಲಿ ಒಂದು ಕಲ್ಲು ಕುಂಟೆ ಅಂತ ಬಿಟ್ಟು ಒಂದು ಕಲ್ಲಿಂದ ಕಟ್ಟಿರುವಂಥ ಒಂದು ಕುಂಟೆ ಇದೆ. ಆ ಕುಂಟೆ ಕಟ್ಟಿರೋದಕ್ಕೋಸ್ಕರವಾಗಿ ನೀರು ಇರುತ್ತಲ್ಲ, ಇಲ್ಲ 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 ಇಲ್ಲ, ಕುಂಟೆ ಅಂತ ಹೇಳ್ತಾರೆ.
ಕುಂಟೆ ಅಂದರೆ ಪಾತಿ ಥರ ಮಾಡ್ಕೊಂಡಿರೋ ತೊಟ್ಟಿ. ಹಾಂ ಹಾಂ,
ಬಾವಿ ಕುಂಟೆ ಅಂತ, ಬಾವಿಗಿಂತ ಇನ್ನು ಸ್ವಲ್ಪ ದೊಡ್ಡದು ಕುಂಟೆ ಅಂತ ಹೇಳ್ತಾರೆ.
ಅದೇ ಕೆರೆ ಕುಂಟೆ ಅಂತಾರಲ್ಲ ಆ ಥರದ್ದು.
ಕೆರೆ ಕುಂಟೆ ಅಂತ, ಕೆರೆ ಅಂದರೆ ದೊಡ್ಡದು, ಬಾವಿ ಅಂದರೆ ಚಿಕ್ಕದು, ಎರಡಕ್ಕೂ ಮಧ್ಯೆ ಇರುತ್ತೆ, ಒಂದು ಇಷ್ಟಗಲ ಇರುತ್ತೆ, ಇಷ್ಟಗಲ.
ಹೌದೌದು, ಮಧ್ಯದಲ್ಲಿ ಕುಂಟೆ. ಹ್ಞೂ ಹ್ಞೂ ಹ್ಞೂ.
ಅದನ್ನು ಕಟ್ಟಿರೋದಕ್ಕೋಸ್ಕರ ಅವನಿಗೆ ದಾನಗಳು ಕೊಟ್ಟಿದ್ದಾರೆ.
ಯಾರೋ ಒಬ್ಬ ಇಲ್ಲಿ ವ್ಯಕ್ತಿ ಈ ಊರಿಗೋಸ್ಕರ ಕುಂಟೆ ಕಟ್ಟಿಸ್ದ, ಅದಕ್ಕೆ ರಾಜ ಇದನ್ನ ಮಾಡಿಸಿದಾನೆ.
ವ್ಯಕ್ತಿ ಆ ಕುಂಟೆನ ಕಟ್ಟಿದ್ದಾನೆ, ಕೊಟ್ಟಿದ್ದಾನೆ. ಆ ಕುಂಟೆ ಕಟ್ಟಿರೋ ಬಗ್ಗೆ ಇದರಲ್ಲಿ ಮಾಹಿತಿ ಇದೆ.
ಹಾಂ, Okay okay. ಆ ಕುಂಟೆ ಇಲ್ಲೆಲ್ಲಾರು ಇದೆಯಾ ಸರ್?
ಆಮೇಲೆ ಇದೆ, ಈಗಲೂ ಇದೆ ಅದು ಕುಂಟೆ.
ಹಾಂ ಹಾಂ ಹಾಂ, ಓಕೆ.
ಕುಂಟೆ ಪಕ್ಕದಲ್ಲೇ ಇದು ಇದ್ದಿದ್ದು, ನೀರಿಲ್ಲ, ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿದೆ ಈಗ, ಏನಿಲ್ಲ.
ನೀರು ಇದೆ ಅಲ್ಲಿ ಈಗ. ಹಾಂ ಹಾಂ ಹಾಂ.
ಆದರೆ ಅದರ ಕುರುಗು ಹುಳು ಅಲ್ಲಿ ಸಿಗುತ್ತೆ ಅಲ್ಲಿ.
ಈಗಲೂ ಅದು ಒಟ್ಟಿನಲ್ಲಿ ಅದು ಸರ್ಕಾರದ ಜಾಗನೇ ಆಗಿದೆಯಾ, ಪ್ರೈವೇಟ್?
ಇಲ್ಲ ಇಲ್ಲ ಇಲ್ಲ, ಈಗ ಎಲ್ಲ ಜಮೀನುಗಳ ಮಾಡ್ಕೊಂಡೆ, ಆ ಜಮೀನಲ್ಲಿ ಇದೆ, ಅದನ್ನು ನಾವು ನೋಡಿದ್ದೀವಿ.
ಹಾಂ ಹಾಂ, Okay okay.
ಇದ್ರ ಬಗ್ಗೆನೂ ನಾವೇ ಸಂಶೋಧನೆ ಮಾಡಿ ಲೇಖನ ಎಲ್ಲ ಇದರಲ್ಲಿ ಬರೆದಿದ್ದೀವಿ. ಇನ್ನೊಂದು, ಈ ಶಾಸನಗಳು ವೀರಗಲ್ಲುಗಳ ನಡುವೆ ಇನ್ನೊಂದು ವಿಷಯ ಇದೆ.
ಹಾಂ,
ಸಾಮಾನ್ಯವಾಗಿ ನೋಡಿ, ಇದಕ್ಕೆ ಯಂತ್ರದ ಕಲ್ಲು ಅಂತ ಕರೀತಾರೆ. ಇದು ಬೀಜಾಕ್ಷರಗಳು ಬರೆದಿರ್ತಾರೆ, ಇದು ಯಾವುದೋ ಒಂದು ಅರ್ಥ ಬರೋದಿಲ್ಲ.
ಹ್ಞೂ ಹ್ಞೂ
ಇದು ಬೀಜಾಕ್ಷರಗಳು, ಬೀಜಾಕ್ಷರಗಳಲ್ಲಿ ಬರೆದಿರ್ತಾರೆ.
ಹ್ಞೂ ಹ್ಞೂ
ಇದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ, ಬರೀ ಹೋಮ್ ಹೀಮ್ ಅಂತ ಹೇಳ್ಬಿಟ್ಟು ಆ ರೀತಿ ಬರೆದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದು ಒಂದು ಯಂತ್ರದ ಕಲ್ಲು ಅಂತ ನಾವು ಕರಿತೀವಿ ಇದನ್ನು.
ಅಂದ್ರೆ ಏನಕ್ಕೆ ಇರಬಹುದು ಇದನ್ನ ಹಾಕ್ಸಿದ ಉದ್ದೇಶ?
ಅಂದರೆ ಇದು ಸಾಮಾನ್ಯವಾಗಿ ಪ್ರತಿಯೊಂದು ಊರಲ್ಲೂ ಇರುತ್ತೆ ಯಂತ್ರದ ಕಲ್ಲು.
ಒಂದು ಯಂತ್ರದ ಕಲ್ಲು ಅಂತ.
ಅಂದರೆ ಯಾವುದೇ ದುಷ್ಟಶಕ್ತಿಗಳು ಊರಲ್ಲಿ ಒಳಗೆ ಬರಬಾರ್ದು ಅನ್ನೋದಕ್ಕೆ ಇದನ್ನು ಹಾಕ್ತಾರೆ ಯಂತ್ರದ ಕಲ್ಲು.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ನೋಡಿ, ಇಲ್ಲೊಂದು ಲಿಂಗ ಕಾಣುತ್ತಾ ನಿಮಗೆ?
ಹ್ಮ್ ಹೌದು ಸರ್, ಹೌದು ಹೌದು.
ಲಿಂಗ ಕಾಣುತ್ತಲ್ವಾ? ಇದಕ್ಕೆ ಲಿಂಗ ಮುದ್ರೆ ಕಲ್ಲು ಅಂತ ಕರೀತಾರೆ.
ಹಾಂ ಹಾಂ
ಅಂದರೆ ಯಾವುದೇ ರಾಜ ಯಾವುದೇ ಒಂದು ವ್ಯಕ್ತಿಗೆ ದಾನಗಳು ಕೊಡ್ತಾನೆ. ದಾನ ದತ್ತಿಗಳು ಕೊಡಬೇಕಾದ್ರೆ ಎಲ್ಲಿಂದ ಕೊಡೋದು ಅವನಿಗೆ, ಎಲ್ಲಿವರೆಗೂ ಕೊಡಬೇಕು ಅಂದಾಗ ಒಂದು ಕಡೆಗೆ ಇದು ಲಿಂಗ ಮುದ್ರೆ ಕಲ್ಲು ಅಂತ ಹೇಳ್ತಾರೆ.
ಹಾಂ ಹಾಂ. ಓಕೆ, ಈಗ ನಾವೇನು ಗುರ್ತಿ ಕಲ್ಲಿಡ್ತೀವಿ ಆ ಥರ ಲಿಂಗ ಮುದ್ರೆ ಹಾಕಿ.
ಗುರ್ತಿಗೆ ಇಡ್ತೀವಲ್ಲ, ಇದು ಲಿಂಗ ಮುದ್ರೆ ಕಲ್ಲು.
ಹಾಂ ಹಾಂ ಹಾಂ. ಸರ್, ಈಗ ಏನೇನೋ ಹುಡುಕೊಂಡು ಇಲ್ಲಿವರೆಗೂ ಬಂದ್ವಿ. ಈ ಯಾವ ಊರು ಸರ್ ಇದು? ಇದು ಅಲ್ಲಿಗೆ ಸೇರಿದಂಥದ್ದು?
ಇದು ಅರದೇಶನಹಳ್ಳಿ ಅಂತ ಕರೀತಾರೆ, ಬೆಂಗಳೂರು ಉತ್ತರ ತಾಲೂಕಿದು. ಇಲ್ಲಿ ಇದು ರಾಷ್ಟ್ರಕೂಟರ ಕಾಲದ ಒಂದು Veeragallu ಇದು.
ಹ್ಮ್ ಹ್ಮ್
ಇದು ರಾಷ್ಟ್ರಕೂಟರದು ಅಂತ ಹೇಗೆ ಹೇಳೋದಂದ್ರೆ, ಸುಮಾರು ಇದು ಕ್ರಿಸ್ತ ಶಕ 900ನೇ ಇಸ್ವಿಗೆ ಸೇರುತ್ತೆ.
ಹ್ಮ್
ಇಲ್ಲಿ ಸ್ವಸ್ತಿ ಶ್ರೀ ಅಕಾಲ ವರ್ಷ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ.
ಹ್ಮ್ ಹ್ಮ್
ಸ್ವಸ್ತಿ ಶ್ರೀ ಸ್ವಸ್ತಿ ಅಕಾಲ ವರ್ಷ ಅಂತ.
ಹ್ಮ್ ಹ್ಮ್.
ಈ ಅಕಾಲ ವರ್ಷ ಅನ್ನೋದು ಈ ರಾಷ್ಟ್ರಕೂಟರ ಮೂರನೇ ಕೃಷ್ಣನ ನಂತರದ ಕೆಲವರಿಗೆ ಅದನ್ನ ಆ ಬಿರುದು ಇರುತ್ತೆ, ಅಕಾಲ ವರ್ಷ.
ಬಿರುದುಗಳು. ಹಾಂ
ಅದರಿಂದ ಇದು ರಾಷ್ಟ್ರಕೂಟರ ಕಾಲಕ್ಕೆ ಸೇರ್ಬೇಕಾಗಿತ್ತು. ಆಗ ಎರಡು ನಾಡುಗಳಿತ್ತು.
ಹಾಂ.
ಒಂದು ಸನ್ನೆ ನಾಡು ಅಂತ, ಒಂದು ಸನ್ನೆ ನಾಡು ಅಂತೇಳಿ, ಇನ್ನೊಂದು ಕುಣಿಗಲ್ ನಾಡು ಅಂತೇಳಿ.
ಸಣ್ಣೆ ನಾಡು. ಹಾಂ ಹಾಂ ಹಾಂ
ಇದಕ್ಕೆ ಸೇರಿದ ಒಬ್ಬ ಸಾಮಂತ ರಾಜ, ಅವನ ಕಾಲದಲ್ಲಿ ಈ ನಂದಿಗುಂದದ ಬಸವಣ್ಣ ಮೊರೆಯಿಂ ಗಾವುಂಡ ಅಂತ ಬಿಟ್ಟು ಒಬ್ಬನಿರ್ತಾನೆ.
ಹಾಂ ಹಾಂ.
ಆತ ಈತನೇ ಇರಬೇಕು.
ಹ್ಮ್ ಹ್ಮ್.
ಈತ ಈ ತುರುಗಳು ಕದ್ದುಕೊಂಡು ಹೋದಾಗ, ಅಂದ್ರೆ ಹಸುಗಳನ್ನ ಕದ್ದುಕೊಂಡು ಹೋದಾಗ ಅವರ ವಿರುದ್ಧ ಹೋರಾಡಿ ಇವನು ಮರಣ ಹೊಂದಿರ್ತಾನೆ.
ಹಾಂ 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 ಹಾಂ. ಕಳ್ಳರನ್ನ, ಹಸಿರು ಕಳ್ಳತನ ಮಾಡಿದ ಕಳ್ಳರನ್ನ ಸೋಲ್ಸಿ.
ಇಲ್ಲ ಇಲ್ಲ, ಅದು ಕಳ್ತನ ಅಂತ ಹೇಳೋದಕ್ಕಾಗೋದಿಲ್ಲ.
ಹಾಂ ಹಾಂ.
ಈ ಊರನ್ನ ನಾಶ ಮಾಡಬೇಕಾದ್ರೆ ಈ ಊರಿನ ಆಸ್ತಿನ ನಾಶ ಮಾಡಿದ್ರೆ ಇವರಿಗೆ ಲಾಸ್ ಆಗುತ್ತೆ.
ಹ್ಮ್ ಹ್ಮ್. ಹೌದು.
ಈ ಆಗಿನ ಕಾಲದಲ್ಲಿ ಈ ಊರಿನ ಆಸ್ತಿ ಏನು ಅಂದರೆ ಹಸುಗಳು, ಕರು, ದನಗಳು ಇದು ಆಸ್ತಿ.
ಹಸುಗಳು. ಹೌದು ಹೌದು.
ಅದನ್ನು ಹೊಡ್ಕೊಂಡು ಹೋಗ್ಬಿಡ್ತಾ ಇದ್ರು.
ಹಾಂ ಹಾಂ.
ಇಲ್ಲಿ ನೋಡಿ, ಇದು ಎಮ್ಮೆ ತುರುಗೋಳಿದು, ಇದೆಲ್ಲ ಎಮ್ಮೆಗಳು ಕ್ಲೀನಾಗಿ ಕಾಣುತ್ತೆ ನೋಡಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಈ ಹಸುಗಳನ್ನ ಎಮ್ಮೆಗಳನ್ನ ಹೊಡ್ಕೊಂಡು ಹೋದಾಗ ಇವನು ಅವರ ವಿರುದ್ಧ ಹೋರಾಡಿ ಇವನು ಮರಣ ಹೊಂದಿರ್ತಾನೆ.
ಹ್ಮ್.
ನೋಡಿ, ಇವನಿಗೆ ಬಾಣಗಳು ನೋಡಿ ಎಷ್ಟೊಂದು ಬಿದ್ದಿದೆ ನೋಡಿ.
ಹೌದು ಹೌದು.
ಬಿದ್ದು ಇವನು ಸತ್ತಿದ್ದಾನೆ.
ಹಾಂ,
ಅದಕ್ಕೋಸ್ಕರ ಈ Veeragallu ಹಾಕಿದ್ದಾರೆ. ಇವನಿಗೆ ಸ್ವರ್ಗ ಪ್ರಾಪ್ತಿಯಾಗಿದೆ.
ಈ ವಿಷಯ ಇರೋದು ಅಷ್ಟೇನಾ ಇಲ್ಲಿ?
ಇಷ್ಟೇ.
ಈ ಎರಡು ಭಾಗಗಳು ಅಂತ ಏನು ಹೇಳಿದ್ರಿ, ಸಣ್ಣೆ ನಾಡು, ಕುಣಿಗಲ್ ನಾಡು.
ಒಂದು ಸಣ್ಣ ನಾಡು, ಒಂದು ಕುಣಿಗಲ್ ನಾಡು.
ಆ
ಅದನ್ನ ಆಳ್ತಾ ಇದ್ದ ರಾಜ ಅವನ ಆಡಳಿತದಲ್ಲಿ ಇರ್ತಾನೆ ಇವನು.
ರಾಜ ಇವರಿಗೆ
ಇವನು ತುರುಗೋಳುಗಳನ್ನ ಕಾಳಗದಲ್ಲಿ ಇವನು ಮರಣ ಹೊಂದಿರ್ತಾನೆ.
ಇವನ ಶೌರ್ಯವನ್ನು ಮೆಚ್ಚಿ ಇದು
ಈ ವೀರಗಲ್ಲ ಹಾಕಿದ್ದಾರೆ, ಅವನಿಗೆ ಸ್ವರ್ಗ ಪ್ರಾಪ್ತಿಯಾಗಿದೆ.
ರಾಷ್ಟ್ರಕೂಟರು ಅಂದರೆ ಇದು ಒಂದು 950,
ಇಲ್ಲ, ಕ್ರಿಸ್ತಶಕ 900 ಬರುತ್ತೆ ಇದು, 900ಕ್ಕೆ ಬರುತ್ತೆ.
900
ಇವರ ರಾಷ್ಟ್ರಕೂಟರ ಅಧೀನದಲ್ಲೇ ಗಂಗಾ, ನೊಳಂಬ ಇವರೆಲ್ಲ ಇದ್ದಿದ್ದು.
ಎಲ್ಲರೂ ಇದ್ದದ್ದು. ಹೌದು ಹೌದು, ಸಾಮಂತರಾಜ.
ಇದರಲ್ಲಿ 967ರಲ್ಲಿ ಮೂರನೇ ಕೃಷ್ಣ ತೀರ್ಕೊಂತಾನೆ.
ಹಾಂ,
ಆಮೇಲೆ ಅವನ ತಮ್ಮ ಕೊಟ್ಟಿಗ ವಲ್ಲಭ ಅಂತ ಇರ್ತಾನೆ, ಅವನು ಸ್ವಲ್ಪ ವರ್ಷ ಆಳ್ತಾನೆ.
ಹ್ಞೂ ಹ್ಞೂ ಕೊನೆ ಆಗುತ್ತೆ.
ಅಲ್ಲಿಗೆ ರಾಷ್ಟ್ರಕೂಟ ಕೊನೆ ಆಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಗಂಗಾ, ನೊಳಂಬ ಇವರೇ ಅವರೇ ಎಲ್ಲನೂ ಆಳ್ತಾ ಇರ್ತಾರೆ ಈ ಪ್ರಾಂತ್ಯನ.
ಓಕೆ ಓಕೆ. ಎಲ್ಲಿ ಸಿಕ್ಕಿರೋದು ಸರ್ ಇದು? ಇಲ್ಲೇ.
ಇದು ಇಲ್ಲೇ ಸಿಕ್ಕಿರೋದು.
ಹಾಂ,
ಇದು ರಾಜ್ಯ ಪುರಾತತ್ವ ಇಲಾಖೆಯವರು ಇದಕ್ಕೆ ಸೇರುತ್ತೆ. ಇದು ಜಾಗ ಮಾಡಿಕೊಂಡು ಅವ್ರ ಕಡೆಯಿಂದ ಈ ಬೋರ್ಡೆಲ್ಲ ಹಾಕಿದ್ದಾರೆ.
ಹಳ್ಳೀಲಿ ಒಂದು ಸರ್ಕಾರಿ ಜಾಗ ಏನಿತ್ತು ಅದ್ರೊಳಗೆ ಒಂದು ಸ್ವಲ್ಪ. ಹ್ಞೂ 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 ಇವೇನು ಸರ್ ಇದು ಪಕ್ಕದಲ್ಲಿರುವಂಥದ್ದು ಎರಡು?
ಇದು ಕೆಲವು ವೀರಗಲ್ಲುಗಳೇ.
ಹಾಂ ಹಾಂ,
ಇದು ಆಗಿನ ಇದಕ್ಕೆ ಸೇರುವಂಥ ಇನ್ನೊಂದು Veeragallu.
ಬಟ್ ಅಲ್ಲಿ ಲಿಂಗದ ಥರ ಏನೋ ಇದೆಯಲ್ಲ,
ಇಲ್ಲ, ಲಿಂಗ ಅಲ್ಲ, ಸೇಮ್ ಇದೇ ಥರ ಮುಚ್ಚೋಗಿದೆ ಅಲ್ಲಿವರೆಗೂ.
ಮುಚ್ಚೋಗಿದೆಯಾ? ಇಲ್ಲ, ಕಟ್ಟಾಗಿದೆ ಅನ್ಸುತ್ತೆ, ಅರ್ಧ ಸಿಕ್ಕಿರಬೇಕು.
ಹೌದು ಹೌದು ಹೌದು.
ಹಾಂ ಹಾಂ,
ಇದು ಎಮ್ಮೆ ತುರುಗೋಳು. ಇದು
ಎಮ್ಮೆಗಳನ್ನ ಕತ್ಕೊಂಡು ಹೋದಾಗ ಅವುಗಳನ್ನ ಬಿಡಿಸ್ಕೊಂಬರೋ ಹೋರಾಟದಲ್ಲಿ ಸತ್ತೋಗಿದ್ದಾನೆ.
ಸತ್ತೋಗಿರೋ ವೀರ.
ಬಟ್ ಇವ್ರು ವೀರರು ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಸತ್ರು ಕೂಡ ಯಶಸ್ಸಾಗಿರ್ತಾರೆ ಅನ್ಸುತ್ತೆ
ಯಶಸ್ಸು ಆಗಲಿ ಆಗದಿರ ಹೋಗ್ಲಿ, ಅವನು ವೀರತ್ವಕ್ಕೆ ಮೆಚ್ಚಿ ಈ ವೀರಗಲ್ಲನ್ನ ಹಾಕೋದು.
ಹೋರಾಟಕ್ಕೆ. ಹ್ಮ್ ಹ್ಮ್
ಇದನ್ನ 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 ಗೋಪಾಲ್, ಫೋಟೋ ಇದ್ರೆ ಫೋಟೋ ಇಮಿಡಿಯೇಟಾಗಿ ತೆಗೆದು ಬಿಡ್ಬೋದು.
ಹೌದು
ಇದು ಅವರ ಹಿಂದಿನ ಜನಾಂಗದವ್ರು ಯಾವ ರೀತಿ ಇರ್ತಾರೋ ಗೊತ್ತಾಗೋದಿಲ್ಲ, ಆದರೆ ಅವ್ರನ್ನ ಒಂದು ರೀತಿ ವೀರರ ರೀತಿ ಚಿತ್ರಿಸಿರ್ತಾರೆ.
ಹೌದು.
ಇಲ್ಲಿ ಹುಲಿನೂ ಸತ್ತೋಗಿರುತ್ತೆ, ಜೊತೆಗೆ ಇವನು ಸತ್ತಿರ್ತಾನೆ.
ಹ್ಮ್ ಹ್ಮ್
ಆದ್ರಿಂದ ಇದಕ್ಕೆ ಹುಲಿ ಬೇಟೆ Veeragallu ಅಂತ ಕರೀತಾರೆ. ನೋಡಿ, ನಾಯಿನ ಜೊತೆ ಕರ್ಕೊಂಡೋಗಿದ್ದಾನೆ ಬೇಟೆ ಆಡೋದಕ್ಕೆ.
ಕೆಳಗಡೆ ಇರೋದು ನಾಯಿ.
ಕೆಳಗಡೆ ನಾಯಿ ಬೇಟೆ ಆಡೋಕೆ ಕರ್ಕೊಂಡೋಗಿದ್ದಾನೆ.
ಹಾಂ ಹಾಂ.
ಅದರಲ್ಲಿ ಹುಲಿನ ಸಾಯಿಸಿದ್ದಾನೆ. ಪುರುಷ ಮೃಗ, ಮುಖ ಬಂದು ಪುರುಷಂದಿರುತ್ತೆ, ಇದು ಬಾಡಿ ಒಂದು ಪ್ರಾಣಿ, ಇದು ದೇಹ ಇರುತ್ತೆ.
ಹ್ಮ್ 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 ಬಾಡಿ. ಹಾಂ ಹಾಂ.
ಇದು ತುಂಬ ಶಕ್ತಿಶಾಲಿಯಾಗಿರುವಂಥ ಒಂದು ಪ್ರಾಣಿ. ಇದು ಒಂದು ಕಂಡೀಷನ್ ಹಾಕುತ್ತೆ ಭೀಮನಿಗೆ, ನಾನು ಬರ್ತೀನಿ, ನನ್ನ ಜೊತೆಗೆ ನೀನು ಓಡಬೇಕು, ನೀನು ಏನಾದರೂ ಸೋತು ಬಿಟ್ಟರೆ ನಿನ್ನನ್ನು ಕೊಂದಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇದು ಕಂಡೀಷನ್ ಆಗುತ್ತೆ.
ಹ್ಮ್ ಹ್ಮ್
ಸುಮಾರು ವರ್ಷಗಳ ಹಿಂದೆ ಇದೇ ತಿಪ್ಪೆಯಲ್ಲಿ ಬಿದ್ದಿತ್ತು ಇದು.
ಹ್ಮ್ ಹ್ಮ್ ಹ್ಮ್.
ಇದು ಗಂಗರ ಕಾಲದ ಒಂದು ಪೂರ್ಣ ಯುದ್ಧ ಸನ್ನಿವೇಶದ Veeragallu.